ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಗಲು ರಾತ್ರಿ ಧರಣಿ ಕುಳಿತ ವಿಕಲಾಂಗ ಸಂತೋಷ್. ಶಿಡ್ಲಘಟ್ಟ ಕುಂದಲಗುರ್ಕಿ ಗ್ರಾಮದಲ್ಲಿ ಹೊರಗಿನಿಂದ ಬಂದವರಿಗೆ ಮಣೆ ಹಾಕ್ತಿದ್ದಾರೆ. ಹಲವಾರು ವರ್ಷಗಳಿಂದ ಇಲ್ಲೇ ವಾಸಿಸುವವರಿಗೆ ವಸತಿ ಇಲ್ಲ, ಕನಿಷ್ಠ ಮೂಲ ಸೌಲಭ್ಯ ಇಲ್ಲ, ಇರುವ ನಿವೇಶನ ಸಹ ಕಿತ್ಕೊಂಡಿದ್ದಾರೆ. ಒಬ್ಬ ಅಂಗವಿಕಲ 2 ದಿನಗಳಿಂದಲೂ ಅನಿರ್ದಿಷ್ಟ ಸತ್ಯಾಗ್ರಹ ಮಾಡ್ತಿದ್ರೆ ಸೌಜನ್ಯಕ್ಕಾದ್ರೂ ಆತನ ಸಮಸ್ಯೆಯನ್ನ ಕೇಳದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬೇರೆ ಕಡೆಯಿಂದ ಬಂದಿರುವ ಒಬ್ಬರಿಗೆ 36 ಗುಂಟೆ ಈ ಖಾತೆ ಮಾಡಿರುವ ಏಕೈಕ ಪಂಚಾಯಿತಿ ಅಂದ್ರೆ ಅದು ಕೇವಲ ಕುಂದಲಗುರ್ಕಿ ಪಂಚಾಯಿತಿ. ಆ ಅಧಿಕಾರಿಗಳಿಗೆ ಪ್ರಶಸ್ತಿ ಕೊಡಬೇಕು ಅಂತ ಮಾನವ ಹಕ್ಕುಗಳ ಸಂಸ್ಥಾಪಕ ಸಿಎಂ ಬೈರೇಗೌಡ ಆಕ್ರೋಶ ವ್ಯಕ್ತಪಡಿಸಿದ್ರು. 2 ದಿನಗಳಿಂದ ಅನಿರ್ದಿಷ್ಟ ಸತ್ಯಾಗ್ರಹ ಹಮ್ಮಿಕೊಂಡಿರುವ ಸಂತೋಷ್ ಮಾತನಾಡಿ, ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ನೀಡಿರುವ ನಿವೇಶನವನ್ನ ಅಕ್ರಮವಾಗಿ ಬೇರೆ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಗೆ ಖಾತೆ ಮಾಡಲಾಗಿದ್ದು, 2014ರಿಂದ ಎಲ್ಲ ಅಧಿಕಾರಿಗಳಿಗೂ ಮನವಿ ನೀಡಿದ್ರೂ ಪ್ರಯೋಜನ ಇಲ್ಲವಾಗಿದೆ. ನಮ್ಮನ್ನ ಕಡೆಗಣಿಸುತ್ತಿದ್ದಾರೆ. ಈಗಾಗಲೇ ಮನೆಯನ್ನ ನಿರ್ಮಾಣ ಮಾಡಿಕೊಳ್ಳಲು 2013-14ನೇ ಅವಧಿಯಲ್ಲಿ ಇಂದಿರಾ ಆವಾಸ್ ವಸತಿ ಯೋಜನೆ ಅಡಿಯಲ್ಲಿ ಮನೆ ಮಂಜೂರು ಪ್ರತಿ ಹಾಗೂ ಮೊದಲನೆಯ ಹಂತದಲ್ಲಿ ಅಡಿಪಾಯ ಹಾಕಿದ್ದು, ಪಂಚಾಯಿತಿ ಅಧಿಕಾರಿಗಳು ಜಿಪಿಎಸ್ ಮಾಡಿ 7/3/2015ರಂದು 29,800 ರೂಪಾಯಿ ಹಣ ಬಿಡುಗಡೆಗೊಳಿಸಿದ್ದಾರೆ. ನಂತರ ಏಕಾಏಕಿ ನಾವು ಹಾಕಿರುವ ಪಾಯವನ್ನ ಕಿತ್ತ ಹಾಕಿ ಇದು ನಮ್ಮದು ನಿವೇಶನ ಅಂತ ದೌರ್ಜನ್ಯ ಹಾಗೂ ಗಲಾಟೆ ಮಾಡುವ ಮೂಲಕ ನನಗೆ ಮನೆ ಇಲ್ಲದಂತೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದು, ವಿಕಲಚೇತನರ ಬಗ್ಗೆ ಕಾಳಜಿ ಇಲ್ಲದೆ ಕಡೆಗಣಿಸಿರುವ ಪರಿಣಾಮ ಇಂದು ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಗಲು ರಾತ್ರಿ ನಿರಂತರ ಧರಣಿ ನಡೆಸುತ್ತಿದ್ದಾರೆ. 2 ದಿನಗಳು ಕಳೆದರೂ ಧರಣಿ ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಲಿಲ್ಲ. ಸಂತೋಷ್ ಅವರ ಸಮಸ್ಯೆ ಮತ್ತು ಅವರ ಬೇಡಿಕೆ ಗಮನಿಸಿ ನ್ಯಾಯವನ್ನು ಒದಗಿಸಬೇಕಾಗಿರುವ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕಾಗಮಿಸಬೇಕಿದೆ. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಡಿಜಿಟಲ್ ಗ್ರಂಥಾಲಯ ಇದ್ರೂ 3 ತಿಂಗಳಿನಿಂದ ಸಂಬಳ ಇಲ್ಲ, ಒಂದು ಕಂಪ್ಯೂಟರ್ ಇಲ್ಲವಾಗಿದೆ. ಸ್ವಲ್ಪವೂ ಸ್ವಚ್ಛತೆ ಸಹ ಇಲ್ಲದೆ ಪಂಚಾಯಿತಿಯ ಆವರಣ ಗಬ್ಬು ವಾಸನೆ ಬೀರ್ತಿದೆ.
ಬಿಡುಗಡೆ ಮಾಡಿದ ಹಂತದಲ್ಲಿ ಅದನ್ನು ಹಂಗೆ ಪೆಂಡಿಂಗ್ ಇಟ್ಟಿದ್ದಾರೆ. ನಮ್ಮ ಕಾರಣಾಂತರದಿಂದ ಸ್ವಲ್ಪ ತೊಂದರೆ ಆಯಿತು. ನಾವು ಸ್ವಲ್ಪ
ಗ್ರಾಮದಲ್ಲಿನ ವಾಸಿಯ ಅನೇಕರಿಗೆ ನಿವೇಶನ ಇಲ್ಲ. ಬೇರೆಡೆಯಿಂದ ಬಂದು ವಾಸಸ್ಥರಿಗೆ ಮಾತ್ರ 2-3 ನಿವೇಶನಗಳನ್ನು ನೀಡುತ್ತಿದ್ದಾರೆ. ಸ್ಥಳೀಯರಿಗೆ ನಿವೇಶನಗಳು ಇಲ್ಲ. ಕುರಿ ಶೆಡ್ ಇಲ್ಲದೆ ಒಂದು ವರ್ಷದಲ್ಲಿ 3 ಬಾರಿಗೆ ಅರ್ಜಿ ಹಾಕಿದ್ರೂ ಕ್ಯಾರೆ ಅಂತಿಲ್ಲ. ಮನೆ ಇಲ್ಲದವರಿಗೆ ಮನೆ ಮಂಜೂರು ಇಲ್ಲ. ಗ್ರಾಮಗಳಲ್ಲಿ ಸ್ವಚ್ಛತೆ ಇಲ್ಲ. ಪಂಚಾಯಿತಿಯಲ್ಲಿ ಗ್ರಾಮಸ್ಥರ ಕಷ್ಟಕ್ಕೆ ಸ್ಪಂದಿಸುವವರೇ ಇಲ್ಲವಾಗಿದೆ ಅಂತ ಗ್ರಾಮದ ಯುವಕರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮಪ್ಪ ನಮ್ಮಮ್ಮ ಸುಮಾರು ಒಂದು 50 ವರ್ಷದಿಂದ ಇದೇ ಊರಲ್ಲೇ ವಾಸ ಮಾಡ್ತಾ ಇದ್ದಾರೆ. ಮೇಲನ್ ಬೀದಿ ಅಂತ ಹೇಳ್ಬಿಟ್ಟು ಬೆಟ್ಟದ ಜಾಗ ಅಂತ ಹೇಳ್ಬಿಟ್ಟು ಕೆಲವ್ರಿಗೆ ಈ ಸತ್ ಕೊಟ್ಟಿದ್ದಾರೆ, ಕೆಲವ್ರಿಗೆ ನಾವು ಕೇಳಿದ್ರೆ ಈ ಸತ್ತಿಗೆ ಬೆಟ್ಟದ ಜಾಗ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದ್ದಾರೆ. ಮತ್ತೆ ಆಮೇಲೆ ಇವಾಗ ಇದಕ್ಕೆಲ್ಲ ಬಂದು ಗ್ರಾಮ ಸಭೆ ಎಲ್ಲ ಅವ್ರಾಗ ಅವರೇ ಇದ್ ಮಾಡ್ಬಿಡ್ತಾರೆ. ಗ್ರಾಮ ಸಭೆಯಲ್ಲಿ ಸರಿಯಾಗಿ ಆನ್ಸರ್ ಕೊಡೋರು ಇರಲ್ಲ, ಏನು ಇರಲ್ಲ. ಅವ್ರ ಸದಸ್ಯರು ಅವರು ಇರೋ ಇವರೆಲ್ಲ ಇದ್ ಮಾಡ್ಕೊಂಡು ಅವರೇ ಇದ್ ಮಾಡ್ತಾರೆ. ಏನೇ ಆಗ್ಲಿ ಒಂಚೂರು ನಮ್ಗೆ ಅನುಕೂಲ ಇಲ್ಲ, ಏನೂ ಇದ್ ಮಾಡ್ತಾ ಇಲ್ಲ ಈ ಪಂಚಾಯತಿಯಲ್ಲಿ ಇದ್ ಮಾತ್ರ.
ಅಲ್ಲ, ಈಗ ಗ್ರಾಮ ಸಭೆ ಬಂದಾಗ ಮಾಹಿತಿ ನಿಮ್ಗೆ ನಿಮ್ಮವರೆಗೂ ಬರುತ್ತಾ ಅಥವಾ ಅವರ ಪಾಡ್ಗೆ ಅವರೇ ಮಾಡ್ಕೊಳ್ತಾರ?
ಇಲ್ಲ ಇಲ್ಲ, ಅವ್ರ ಪಾಡಿಗೆ ಅವರೇ, ನಾವಾಗ ನಾವೇ ತಿಳ್ಕೊಂಡು ಗ್ರಾಮ ಸಭೆಗೆ ಬರ್ಬೇಕು. ಮತ್ತೆ ನಾವೇನಾದ್ರೂ ಕ್ವಶನ್ ಮಾಡಿದ್ರೆ ಮತ್ತೆ ಆಮೇಲೆ ಇದ್ ಮಾಡ್ತಾರೆ.
ಈಗ ಅಲ್ಲಿ ಗ್ರಾಮ ಸಭೆ ನಡೆದಾಗ ಸಮಸ್ಯೆಗಳೇನ ಅರ್ಜಿ ಕೊಟ್ಟಾಗ ಬಗೆಹರಿಸ್ತಾರ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಏನೋ ಅವ್ರ ಅರ್ಜಿನೂ ಕೊಟ್ಟು ಅರ್ಜಿ ಅವ್ರಾಗ ಅವರೇ ನಮ್ಗೆ ಗ್ರಾಮ ಸಭೆ ಮನೆ ನಿಲ್ದಾಗ ಒಂದ್ ಅರ್ಜಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಮತ್ತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ವಾರ ಟೈಮ್ ಕೊಡ್ರಿ ಅಂದು ಒಂದ್ ವಾರ ಅಲ್ಲ 2-3 ತಿಂಗಳಾಯ್ತು, ಇದುವರೆಗೂ ಗ್ರಾಮ ಸಭೆ ನಡೆಸಿಲ್ಲ.
ಮೊನ್ನೆ ಗ್ರಾಮ ಸಭೆ ನಡೆದಾಗ ಇವರೆಲ್ಲ ಬಂದು ಮಾತಾಡಿದಾಗ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರು ಇಲ್ಲ, ಅಧ್ಯಕ್ಷ ಇದ್ರು PDO madam ಇಲ್ಲ, ಅಧಿಕಾರಿಗಳು ಯಾರು ಇಲ್ಲ.
PDO madam ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇಲ್ಲ.
ಗ್ರಾಮ ಸಭೆ ಹೆಂಗ್ ಮಾಡ್ತಾರೆ? ಅವತ್ತು ತಿಳಿಸಿರೋರು ಅವಾಗ ಮಾಡ್ತೀವಿ ಮಾಡ್ತೀವಿ ಅಂದ್ರು. ಮೇಡಮ್ ಆವತ್ತಿನ ಬರ್ತಾನೆ ಇಲ್ಲ ಡ್ಯೂಟಿಗೆ, ಬೇರೆಯವ್ರನ್ನ ಇನ್ಚಾರ್ಜ್ ಹಾಕಿದ್ದಾರೆ.
ಅವತ್ತೊಂದ್ ದಿವಸ ಕನಿಷ್ಠ ಈಗ ಗ್ರಾಮ ಸಭೆ ದಿವಸ ನೋಡಲ್ ಅಧಿಕಾರಿಗಳನ್ನ ಇದ್ರ
ನಾವು ಅರ್ಜಿನ ಗಿರ್ಜಿನ ಕೊಡ್ಬೇಕಂದ್ರೆ ಯಾರು ಗತಿ ಇಲ್ಲ ಇಲ್ಲಿ, ಯಾರೂ ಇಲ್ಲ ಸರ್.
ಯಾರು ಇರ್ಲಿಲ್ಲ, ನೋಡಲ್ ಅಧಿಕಾರಿ ಇರ್ಲಿಲ್ಲ,
ಮತ್ತೆ ಗ್ರಾಮ ಸಭೆ ಹೆಂಗ್ ಮಾಡಿದ್ರು ಅಂತ ಯಾರು
ಇವರೇ
PDO officer ಇರ್ಲಿಲ್ಲ.
ನೀವು ಕೇಳಲಿಕ್ಕೆ?
ಅದನ್ನ ನಾವೇ ಆ ಕ್ವಶನ್ ಮಾಡ್ಸಿದ್ದಕ್ಕೆ ಎಲ್ಲ ನಿಲ್ಸಿ ಇದ್ ಮಾಡಿದ್ರು.
ಅಧ್ಯಕ್ಷರು
ಗ್ರಾಮ ಸಭೆ ದಿನಾನೇ ವಾರ್ಡ್ ಸಭೆ ಎರಡು ಒಂದೇ ಸರಿ ಮಾಡಿದ್ರು.
ನಿಲ್ಸ್ಬಿಟ್ಟು
ಹ್ಮ್
ನಾವು ಕೇಳಿದಕ್ಕೆ ವಾರ್ಡ್ ಗ್ರಾಮ ಸಭೆ ತೆಗೆದ್ಬಿಟ್ಟು ವಾರ್ಡ್ ಸಭೆ ಮಾತ್ರ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಇದ್ ಮಾಡ್ಬೇಕಾದ್ರೆ ಗ್ರಾಮ ಸಭೆ ಎರಡು ಸ್ಟಾರ್ಟ್ ಮಾಡ್ಬೇಕಾದ್ರೆ ವಾರ್ಡ್ ಸಭೆ
ಒಂದು ಕುಟುಂಬದಲ್ಲಿ ನಾಲ್ಕು ಐದ್ ಜನ ಇರೋರ್ಗೆಲ್ಲ ಒಂದೇ GPS ಎಲ್ಲ ಮಾಡ್ತಾರೆ. ಎಲ್ಲ ಸೈಟ್ಗಳೆಲ್ಲ ಒಂದೇ ಕುಟುಂಬದಲ್ಲಿ 4-5 ಸೈಟ್ಗಳು ಇದ್ ಮಾಡ್ತಾರೆ. ಇಲ್ದೇ ಇರೋರೆಲ್ಲ ಹಿಂಗೆ ಇದೀವಿ.
2020ರಲ್ಲಿ ಹಾಕಿರೋ ಈ ಸತ್ತು ಅರ್ಜಿ ಇವತ್ತು ಗಂಟ ಇನ್ನೂ ಮೂವೇ ಮಾಡಿಲ್ಲ, ವೇಟಿಂಗ್ ಇದ್ರಲ್ಲೇ ಇದೆ.
10 ವರ್ಷ ವಾಸ ಮಾಡಿರೋರ್ಗೆ ಸತ್ತಾಗಿದೆ. ನಾವು 50 ವರ್ಷದಿಂದ ವಾಸ ಮಾಡಿರೋರು ನಮ್ಗಿಲ್ಲ.
ನೋಡಿ ಸರ್, ಇದರಲ್ಲಿ 459 ನಾರಾಯಣ ರೆಡ್ಡಿ ಹನುಮಂತಪ್ಪ ಒಂದು ಸೈಟ್ ಆಗಿದೆ. 460 ಹನುಮಂತಪ್ಪ ವೈಫ್ ಆಫ್ ನಾರಾಯಣ ರೆಡ್ಡಿ ಅದೊಂದು ಸೈಟ್ ಆಗಿದೆ,
ಒಂದೇ ಕುಟುಂಬದವರು
ಒಂದೇ ಕುಟುಂಬದವರು, ಒಂದೇ ಮನೆಯವರು.
ಒಂದೇ ಕುಟುಂಬದವರೇ. ಹಾಂ, ಆಮೇಲೆ ಪ್ರಮೀಳಮ್ಮ 461ರಲ್ಲಿ 3 ಸೀಟ್ಗಳಾಗಿದೆ.
ನಾರಾಯಣ ರೆಡ್ಡಿ 3 ಸೈಟ್.
ಆದರೆ ಅದು ಈ ಸತ್ತು ಕೂಡ ಆಗ್ಬಿಟ್ಟೈತೆ.
4, ನಾರಾಯಣ ರೆಡ್ಡಿ 2, ಪ್ರಮೀಳಮ್ಮ
ಅಲ್ಲ, ಇದರಲ್ಲಿ ಇರೋದು 3, ಇನ್ನೂ ಇದಾವೆ. ಅಲ್ಲಿ ಜಾಗ ನೋಡಿದ್ರೆ ಒಂದು ಅರ್ಧ ಎಕರೆ ಬರ್ತದೆ.
ವರ್ಷ ವರ್ಷನ ಅರ್ಜಿ ಕೊಡ್ತಾ ಇದ್ರಿ, ಯಾವುದೇ ಒಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಇಲ್ಲಿ. ಅದರಿಂದ ಸಂಜೆ ಬಂದು ಹಸು ಕುರಿಗಳನ್ನೆಲ್ಲ ಇಲ್ಲೇ ಕಟ್ಟಾಕೋಣ ಅನ್ಕೊಂಡಿದ್ರಿ. ನಮ್ಗೆ ಜಾಗ ಇಲ್ಲ ಬೇರೆ ಕಡೆ ಎಲ್ಲೂ.
ಕಾಮಗಾರಿ ಮಾಡಿದೀರಾ ಅಂತ ಹೇಳ್ಕೊಟ್ಟಿದ್ದೀನಿ, ಒಂದು ಹಿಂಭಾರ ಕೊಟ್ಟಿಲ್ಲ. ಅಂತ ಭ್ರಷ್ಟ ಅಧಿಕಾರಿಗಳು ಈ ಕುಂದಲಗುರ್ಕಿ ಗ್ರಾಮ ಪಂಚಾಯತಿಲಿರುವ ಅಧಿಕಾರಿಗಳು.
ಯಾವ ಮಟ್ಟಕ್ಕಿದೆ ಅಂತ ಸ್ವಲ್ಪ ಸರ್ಕಾರ ಮೇಲಧಿಕಾರಿಗಳು ಯೋಚನೆ ಮಾಡಬೇಕು.
PDO ಕೇಳಿದ್ರೆ.
3 ವರ್ಷ ಕೊಟ್ಟಿಲ್ಲ ಅಂದ್ರೆ ಅವ್ರೇನು ಏನ್ ಮಾಡ್ತಾ ಇದಾರೆ ಅಂತ ನನ್ಗೆ ಗೊತ್ತಿಲ್ಲ. ಇಲ್ಲಿ ಕುರಿ ಮೇಯ್ಸಕ್ ಬರ್ತಾ ಇದಾರೋ ಇಲ್ಲ ಏನು ಇನ್ನೊಂದು ಏನಾದ್ರು ಮಾಡಕ್ ಬರ್ತಾ ಇದಾರೋ ಗೊತ್ತಿಲ್ಲ.
ಬರ್ತಾ ಇದ್ದಾರೆ.
ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟಿರ್ತಕ್ಕಂಥ ಒಬ್ಬ ಅಧಿಕಾರಿಯ ಗೌರವ ಇದು.
ಮಾಡಕ್ ಬರ್ತಾ ಇದ್ದಾರೆ.
ಅದೇ.